ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಐವತ್ತೊಂಬತ್ತು. ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬರ ಎಂಬಂತಾಗಿತ್ತು ಸತೀಶನ ಸ್ಥಿತಿ. ಅಣ್ಣ ವೆಂಕಿ ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದರೂ ಸತೀಶನ ಪಾಲಿಗೆ ವರವಾಗಲಿಲ್ಲ. ಹಣದ ಮೇಲಿನ ವ್ಯಾಮೋಹ, ಹೆಂಡತಿಯ ಮಾತು ಕೇಳಿದ ಪರಿಣಾಮ ಕೆಲಸ ಬೇರೆಯವರ ಪಾಲಾಗಿತ್ತು. ಸತೀಶ ಉದ್ಯೋಗವನ್ನು ಅರಸುತ್ತಲೇ ಇದ್ದ. ಮನೆಯಲ್ಲಿ ಅನಾದರಣೆ, ಜೊತೆಗೆ ಅತ್ತಿಗೆಯ ಚುಚ್ಚು ಮಾತು. ಸುಜಿಗೆ ಒಂದೊಂದು ಕ್ಷಣವೂ ನರಕ ಸದೃಶ. ವಿಧಿಯಿಲ್ಲದೆ ಸಹಿಸಿಕೊಂಡಿದ್ದಳು. ಅತ್ತೆ ಮಾವ ಧೈರ್ಯ ತುಂಬುತ್ತಿದ್ದರು. ಇಂದಲ್ಲ ನಾಳೆ ಒಳ್ಳೆಯ ದಿನಗಳು ಬರುತ್ತವೆ, ಕಾಯಬೇಕು. ಸತೀಶ ಕೆಲಸದ ಬೇಟೆಯಿಂದ ಮನೆಗೆ ಬಂದಾಗ ಆರು ಗಂಟೆ ಕಳೆದಿತ್ತು. ಮನೆ ಮುಂದೆ ಆಂಬುಲೆನ್ಸ್ ನಿಂತಿತ್ತು. ಮನೆ ಅಕ್ಕಪಕ್ಕದವರಿಂದ ತುಂಬಿತ್ತು. ಆತಂಕದ ವಾತಾವರಣ. ವೆಂಕಿ ಕಚೇರಿಯಿಂದ ಬಂದಿದ್ದ. ಏನೋ ಆಗಿದೆ ಎಂದು ಮನೆಯೊಳಗೆ ಓಡಿದ. ಅಮ್ಮನನ್ನು ಎತ್ತಿಕೊಂಡು ಬರುತ್ತಿದ್ದರು. ಸುಜಿ ಸಹ ಆತಂಕದಿಂದ ನೋಡುತ್ತಿದ್ದಳು. ಸತೀಶನನ್ನು ನೋಡಿದೊಡನೆ ಸರಸ್ವತಿಯರತ್ತ ಕೈ ತೋರಿಸಿ ಅಮ್ಮ ಅಮ್ಮ ಎನ್ನುತ್ತಾ ಸತೀಶನತ್ತ ಓಡಿ ಬಂದಳು. ಅಮ್ಮನಿಗೆ ಏನಾಯ್ತು ಸುಜಿ? ಆತಂಕದಿಂದ ಕೇಳಿದ. ಗೊತ್ತಿಲ್ಲ, ಕುರ್ಚಿ ಮೇಲೆ ಕುಳಿತು ದೇವರ ನಾಮ ಹಾಡ್ಕೊಂಡಿದ್ರು, ಇದ್ದಕ್ಕಿದ್ದಂತೆ ಬಿದ್ದು ಬಿಟ್ರು ವಿವರಿಸಿದಳು ಸುಜಿ. ಎಲ್ಲರೂ ಸೇರಿ ಸರಸ್ವತಿಯವರನ್ನು ಆಂಬುಲೆನ್ಸ್ನಲ್ಲೇ ಆಸ್ಪತ್ರೆಗೆ ಕರೆದುಕೊಂಡು ಹೊರಟರು. ಆಸ್ಪತ್ರೆ ಸಿಬ್ಬಂದಿ ಸ್ಟ್ರೆಚರ್ನಲ್ಲಿ ಮಲಗಿಸಿಕೊಂಡು ಐಸಿಯುಗೆ ಕರೆದುಕೊಂಡು ಹೋದರು. ಪ್ರಭಾಕರ್ ರಾವ್ ಹೆಂಡತಿಯ ಪರಿಸ್ಥಿತಿ ನೋಡಿ ದಿಗ್ಭ್ರಾಂತರಾದರು. ಯಾರೊಡನೆಯೂ ಮಾತನಾಡುತ್ತಿರಲಿಲ್ಲ, ಮೌನವಾಗಿದ್ದರು. ಹೊರಗಡೆ ಕುಳಿತಿದ್ದ ಎಲ್ಲರೂ ವೈದ್ಯರು ನೀಡುವ ಮಾಹಿತಿಗಾಗಿ ಕಾದಿದ್ದರು. ಎಲ್ಲರ ಮುಖದಲ್ಲೂ ನೋವು, ಆತಂಕ, ಹೆದರಿಕೆ. ಯಾರು ಯಾರ ಬಳಿಯೂ ಮಾತಾಡದೆ ವೈದ್ಯರು ನೀಡುವ ವರದಿಗಾಗಿ ಕಾಯುತ್ತಿದ್ದರು. ಐಸಿಯುವಿನಿಂದ ಹೊರಬಂದ ವೈದ್ಯರು ನಮ್ಮ ಪ್ರಯತ್ನ ಮಾಡಿದ್ದೇವೆ, ಆದರೆ ಮಾತು ನಿಲ್ಲಿಸಿದರು. ಯಾಕೆ ಡಾಕ್ಟರ್, ಏನಾಯಿತು? ಪ್ಲೀಸ್ ಮಾತಾಡಿ ಗೋಗರೆದ ಸತೀಶ. ಅವರಿಗೆ ಹೃದಯ ಸ್ತಂಭನ ಆಗಿದೆ. ಆಸ್ಪತ್ರೆಗೆ ಬರುವ ಹೊತ್ತಿಗೆ ಅವರ ಪ್ರಾಣ ಹೋಗಾಗಿತ್ತು, ಸಾರಿ ಎಂದು ಹೊರಟು ಹೋದರು. ಅಮ್ಮ ಅಮ್ಮ ಎಂದು ಕೂಗಿ ರೋದಿಸಲಾರಂಭಿಸಿದರು. ಸತೀಶ, ಸುಜಿ ಮತ್ತು ಸ್ವಾತಿ ಎಲ್ಲರೂ ರೋದಿಸಿದರು. ವೆಂಕಿ ಸಮಾಧಾನ ಮಾಡುತ್ತಿದ್ದ. ಪ್ರಭಾಕರ್ ರಾವ್ ಗರಬಡಿದವರಂತೆ ನಿಂತಿದ್ದರು. ಸತೀಶ್ ಅವರ ಕೈ ಹಿಡಿದು ಬೆಂಚಿನ ಮೇಲೆ ಕುಳ್ಳಿರಿಸಿ, ಅಮ್ಮ ನಮ್ಮನ್ನೆಲ್ಲ ತಬ್ಲಿ ಮಾಡಿ ಹೊರಟು ಹೋದಳು. ಅವರನ್ನು ಅಪ್ಪಿಕೊಂಡು ಅಳಲಾರಂಭಿಸಿದ. ಪ್ರಭಾಕರ ಒಂದೇ ಒಂದು ಮಾತಾಡಲಿಲ್ಲ, ಮೂಕರಂತೆ ನೋಡುತ್ತಿದ್ದ. ಸುಜಿ ಅಳುತ್ತಿದ್ದಳು. ಸತೀಶ ಹತ್ತಿರ ಬಂದು ಅವಳ ಕೈ ಹಿಡಿದು, ಅಮ್ಮ ಬಿಟ್ಟು ಹೋಗ್ಬಿಟ್ರು ಸುಜಿ ಅಳಲಾರಂಭಿಸಿದ. ಯಾರು ಎಷ್ಟೇ ಹೊತ್ತು ಅತ್ತು ಕರೆದರೂ ಸರಸ್ವತಿಯವರು ಬರುವಂತಿರಲಿಲ್ಲ. ಇಹಲೋಕದ ಯಾತ್ರೆ ಮುಗಿಸಿದ್ದರು. ಶಾಸ್ತ್ರೋಕ್ತವಾಗಿ ಅಂತ್ಯಕ್ರಿಯೆ ನಡೆಸಲಾಗಿತ್ತು. ಹಿರಿಯ ಮಗ ವೆಂಕಿಯೇ ಕ್ರಿಯಾಕರ್ಮ ಮಾಡಿದ್ದ. ಸತೀಶ ಜೊತೆಲಿದ್ದು ಸಹಕರಿಸಿದ್ದ. ಮನೆಯಲ್ಲಿ ನೀರವ ಮೌನ. ಎಲ್ಲರೂ ದುಃಖಿಸುತ್ತಲೇ ಇದ್ದರು. ಸತೀಶನಿಗಂತೂ ತುಂಬಾ ಬೇಸರವಾಯಿತು. ಈಗಷ್ಟೇ ಅಮ್ಮನ ಪ್ರೀತಿ ಗಳಿಸಿ ಅವರೊಡನೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತಿದ್ದ.
ಕಷ್ಟ ಸುಖ ಹಂಚಿಕೊಂಡು ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತಿದ್ದ. ಆದರೆ ಆ ಕ್ರೂರ ವಿಧಿ ಅಮ್ಮನ ಮಮತೆಯ ವಾತ್ಸಲ್ಯವನ್ನು ಕಿತ್ತುಕೊಂಡಿತ್ತು. ಪ್ರೀತಿ ತೋರುತ್ತಿದ್ದ ಅಮ್ಮನನ್ನು ದೂರ ಮಾಡಿತ್ತು. ಅನಾಥ ಭಾವನೆ ಕಾಡುತ್ತಿತ್ತು. ಸುಜಿಯ ಮಡಿಲಲ್ಲಿ ಮಲಗಿ ಅಳುತ್ತಿದ್ದ. ಸಮಾಧಾನ ಮಾಡಿ ಧೈರ್ಯ ತುಂಬುತ್ತಿದ್ದಳು. ಸರಸ್ವತಿಯವರು ಅಗಲಿ ಒಂದು ವಾರ ಕಳೆದಿತ್ತು. ಮನೆಯಲ್ಲಿ ಮುಸುಕಿನ ಗುದ್ದಾಟ ಶುರುವಾಗಿತ್ತು. ಒಂಬತ್ತನೇ ದಿನದಿಂದ ನಿತ್ಯವಿಧಿ ಕಾರ್ಯಕ್ರಮ ಆರಂಭಿಸಿ ದಶಾಹ ಶ್ರಾದ್ದ ಮತ್ತು ವೈಕುಂಠ ಸಮಾರಾಧನೆ ಕಾರ್ಯಕ್ರಮ ನಡೆಸಬೇಕೆಂದು ಪುರೋಹಿತರ ಸಮ್ಮುಖ ನಿರ್ಧರಿಸಲಾಯಿತು. ವೈದಿಕ ಪರಂಪರೆಯಂತೆ ಶ್ರಾದ್ದ ಕರ್ಮಾದಿಗಳನ್ನು ನಾಲ್ಕಾರು ಜನ ನೋಡಿ ಮೆಚ್ಚುವಂತೆ ನೆರವೇರಿಸಬೇಕೆಂಬ ಬಯಕೆಯನ್ನು ವೆಂಕಿ ವ್ಯಕ್ತಪಡಿಸಿದ. ಇದಕ್ಕೆ ಅಕ್ಕ ಪೂರ್ಣಿ ಮತ್ತು ಭಾವ ಬೆಂಬಲ ನೀಡಿದರು. ಹೌದು, ವೆಂಕಿಯ ಘನತೆ ಗೌರವಕ್ಕೆ ಧಕ್ಕೆ ಆಗದ ರೀತಿ ನಡೆಸೋಣ. ಮಗಳಾಗಿ ನನ್ನ ಕರ್ತವ್ಯವಿದೆ. ದಶದಾನ ಸೇರಿದಂತೆ ಬೇರೆ ಬೇರೆ ದಾನಗಳನ್ನು ಕೊಡೋದಕ್ಕೆ ನನ್ನದು ಕಿಂಚಿತ್ ಕಾಣಿಕೆ ಇರಲಿ ಎಂದು ಗಂಡನ ಕೈಯಿಂದ ಹಣವನ್ನು ಪಡೆದುಕೊಂಡು ವೆಂಕಿಯ ಕೈಗೆ ನೀಡಿದಳು. ಅಕ್ಕ ಪೂರ್ಣಿಮಾ ತನ್ನ ಕರ್ತವ್ಯವನ್ನು ನಿಭಾಯಿಸಿದಳು. ಸತೀಶ ಸುಜಿಯನ್ನು ನೋಡಿದ. ಅವಳಿಗೆ ತಕ್ಷಣಕ್ಕೆ ಏನು ಹೇಳಬೇಕೆಂದು ತಿಳಿಯದೆ ಮಾತಾಡಲಿಲ್ಲ. ಕೆಲಸವೂ ಇಲ್ಲ, ಕೈಯಲ್ಲಿ ಹಣವೂ ಇಲ್ಲ. ಹೆತ್ತ ತಾಯಿಯ ಋಣವನ್ನು ಕಿಂಚಿತ್ತಾದರೂ ತೀರಿಸಬೇಕಲ್ವೇ? ಏನು ಮಾಡಲಿ ಎಂದು ಚಿಂತೆಗೊಳಗಾದ ಸುಜಿ ಸಹ ಸತೀಶನಂತೆಯೇ ಯೋಚಿಸುತ್ತಿದ್ದಳು. ಕೈಯಲ್ಲಿ ಹಣವಿಲ್ಲ, ಹೇಗೆ ತಾಯಿಯ ಋಣ ತೀರಿಸುವುದು? ಸಂದರ್ಭಕ್ಕಾಗಿ ಕಾಯುತ್ತಿದ್ದಾಳೇನೋ ಎಂಬಂತೆ ಸ್ವಾತಿಗೆ ಸುವರ್ಣಾವಕಾಶ ಸಿಕ್ಕಿತ್ತು. ಸುಜಿ ಮತ್ತು ಸತೀಶನಿಗೆ ಅವಮಾನಿಸಲು ಮುಂದಾದಳು. ಹೌದಕ್ಕ, ನಮ್ಮ ಯಜಮಾನರ ಸ್ಟೇಟಸ್ಗೆ ತಕ್ಕ ಹಾಗೆ ಕ್ರಿಯಾಕರ್ಮ ಮಾಡಬೇಕು. ಆದರೆ ತುಂಬ ಹಣ ಖರ್ಚಾಗುತ್ತೆ. ನೀವೇನೋ ಸ್ವಲ್ಪ ಕೊಡ್ತೀರಿ, ಆದರೆ ಸತೀಶ ಪಾಪ, ಅವನಿಗೆ ಮೊದಲೇ ಕೆಲಸ ಇಲ್ಲ, ಕೈಯಲ್ಲಿ ಹಣವೂ ಇಲ್ಲ. ಗಂಡ ಹೆಂಡತಿ ನಾವೇ ಸಾಕ್ತಾ ಇದ್ದೀವಿ. ಕಂಡು ಕಂಡು ಅವರನ್ನ ಖರ್ಚಿನಲ್ಲಿ ಪಾಲು ಕೊಡು ಅಂದರೆ ಎಲ್ಲಿಂದ ತರ್ತಾರೆ? ಬೇಕಂತಲೇ ಅನುಕಂಪ ತೋರಿ ಚುಚ್ಚಿ ಮಾತಾಡಿದಳು. ಈ ರೀತಿಯಲ್ಲಿ ಸ್ವಾತಿ ಮಾತಾಡುವುದನ್ನು ಕರಗತ ಮಾಡಿಕೊಂಡಿದ್ದಳು. ಅತ್ತಿಗೆಯ ಮಾತು ಈಟಿಯಿಂದ ತಿವಿದಂತಾಯಿತು. ಅವಮಾನದಿಂದ ತತ್ತರಿಸಿ ಹೋದ ಸತೀಶ ತಲೆ ತಗ್ಗಿಸಿ ನಿಂತ. ಅವರ ತೀಕ್ಷ್ಣವಾದ ಮಾತುಗಳನ್ನು ಕೇಳಿ ಸುಜಿಗೆ ಕುತ್ತಿಗೆ ಕತ್ತರಿಸಿದಂತಾಯಿತು. ನೆಲ ನೋಡುತ್ತಾ ನಿಂತಳು. ತಮ್ಮ ಹೀನ ಪರಿಸ್ಥಿತಿಯನ್ನು ನೆನೆದು ಕಣ್ಣೀರು ಹಾಕುತ್ತಾ, ಯಾಕೆ ಅತ್ತಿಗೆ ಹೀಗೆ ಹೀಯಾಳಿಸಿ ಬಾಯಿಗೆ ಬಂದಂತೆ ಮಾತಾಡಿ ಮನಸ್ಸಿಗೆ ನೋವುಂಟು ಮಾಡ್ತೀರಿ? ಈ ರೀತಿ ಮಾತಾಡಿ ನನ್ನ ಗಂಡನನ್ನು ಜೀವಂತವಾಗಿ ಕೊಲ್ಲಬೇಡಿ. ಅತ್ತೆಗೆ ಅವರು ಮಗನೇ, ಖರ್ಚಿನ ಪಾಲು ಕೊಡಲು ನಾವು ಸಿದ್ಧರಿದ್ದೇವೆ, ನೇರವಾಗಿ ನುಡಿದಳು ಸುಜಿ. ಅವಳ ಮಾತಿನಲ್ಲಿ ಸ್ವಲ್ಪ ಕೋಪ ಮತ್ತು ಆತ್ಮವಿಶ್ವಾಸವಿತ್ತು. ಸತೀಶ ಬೆಕ್ಕಸ ಬೆರಗಾಗಿ ಸುಜಿಯನ್ನು ನೋಡಿದ. ಅವಳಲ್ಲಿ ಯಾವುದೇ ಅಳುಕು ಇರಲಿಲ್ಲ. ಸ್ವಾತಿಗೆ ತಪರಾಕಿ ಕೊಟ್ಟಂತೆ ಭಾಸವಾಯಿತು. ಆಶ್ಚರ್ಯದಿಂದ ಸುಜಿಯನ್ನು ನೋಡ್ತಾ ನಿಂತಳು. ಅವಮಾನದಿಂದ ತತ್ತರಿಸಿದಳು. ವೆಂಕಿ ಸಹ ಬೆರಗಾಗಿ ನೋಡಿದ. ಸತೀಶನಿಗೆ ತನ್ನ ಕಿವಿಗಳನ್ನು ನಂಬಲು ಕಷ್ಟವಾಯಿತು. ಮಾತು ಹೊರಡಲಿಲ್ಲ. ತದೇಕ ಚಿತ್ತದಿಂದ ನೋಡಿದ. ಮನೆಯಲ್ಲಿ ನೀರವ ಮೌನ. ಸುಜಿಯ ಮಾತನ್ನು ಹೇಗೆ ನಂಬುವುದು? ನಮ್ಮ ಬಳಿ ಹಣವಿಲ್ಲ. ಅವಳು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಮಾತಾಡಿರಬಹುದೇ? ಅನುಮಾನ ಕಾಡಿತು. ಉತ್ತರ ಸಿಗದೆ ಸತೀಶನ ಮನಸ್ಸು ಗೊಂದಲದ ಗೂಡಾಯಿತು. ಸುಜಿಯನ್ನು ನೋಡಿದ. ಕಣ್ಸನ್ನೆಯಲ್ಲೇ ಕರೆದು ಕೋಣೆಯತ್ತ ನಡೆದಳು. ಕುತೂಹಲದಿಂದ ಅವಳನ್ನು ಹಿಂಬಾಲಿಸಿದ. ವೆಂಕಿ, ಸ್ವಾತಿ, ಪೂರ್ಣಿಮಾ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಸುಜಿಯ ಮನಸ್ಸಿನಲ್ಲಿ ಏನಿದೆ ಎಂಬುದು ಮಾತ್ರ ತಿಳಿಯಲಿಲ್ಲ. ಸತೀಶ ಪ್ರಶ್ನಿಸುತ್ತಲೇ ಕೋಣೆಗೆ ಪ್ರವೇಶ ಮಾಡಿದ.
ಸುಜಿ, ನೀನು ಯಾವ ಧೈರ್ಯ ಮಾಡಿ ಖರ್ಚಿನಲ್ಲಿ ಪಾಲು ಕೊಡ್ತೀನಿ ಅಂತ ಭರವಸೆ ಕೊಟ್ಟೆ? ನಮ್ಮ ಹತ್ರ ಹಣ ಎಲ್ಲಿದೆ? ನೋಡಿ, ನಿಮ್ಮ ತಾಯಿ ಬೇರೆ ಅಲ್ಲ, ನಮ್ಮ ತಾಯಿ ಬೇರೆ ಅಲ್ಲ. ನಮ್ಮ ಕರ್ತವ್ಯ ಅಂತ ಬಂದಾಗ ಹಿಂದೆ ಸರಿಯಬಾರದು. ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನಾನು ಸುಮ್ಮನೆ ಇರೋದಕ್ಕೆ ಆಗೋಲ್ಲ. ಹಾಗಂತ ದುಡ್ಡು ಎಲ್ಲಿಂದ ತರೋಣ? ನನ್ನ ಗಂಡನ ಗೌರವ ಉಳಿಸುವ ಶಕ್ತಿ ನನಗಿದೆ ಎಂದು ತನ್ನ ಕೈಲಿದ್ದ ಎರಡು ಚಿನ್ನದ ಬಳೆಗಳನ್ನು ತೆಗೆದು ಸತೀಶನ ಕೈಗಿತ್ತಳು. ಸತೀಶ ಬೆಚ್ಚಿದ. ಹೃದಯ ತುಂಬಿ ಬಂತು. ತ್ಯಾಗ ದೇವತೆಯಂತೆ ಕಂಡು ಬಂದಳು. ಗಂಟಲಿನ ನರಗಳು ಬಿಗಿದಂತಾಯಿತು. ಮಾತು ಹೊರಳಲಿಲ್ಲ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. ಭಾವನೆಗಳನ್ನು ಅದುಮಿಡಲಾಗಲಿಲ್ಲ. ಅವಳನ್ನು ಅಪ್ಪಿಕೊಂಡ. ಸುಜಿ ಸಂತೈಸಿ ರಮಿಸಿದಳು. ಬೇಡ, ನಿನ್ನ ಬಳೆ ಮಾರೋದಕ್ಕೆ ಮನಸ್ಸು ಬರೋದಿಲ್ಲ. ಆತ್ಮಗೌರವ ಕೊಂದುಕೊಂಡು ಬದುಕಲು ನನಗೂ ಇಷ್ಟವಿಲ್ಲ. ಅವರ ಮುಂದೆ ನೀನು ತಲೆ ತಗ್ಗಿಸಿ ನಿಲ್ಲುವುದನ್ನು ನೋಡೋದಕ್ಕೆ ನನಗೂ ಕಷ್ಟವಾಗುತ್ತೆ. ಹಾಗಂತ ನಿಮ್ಮ ತಂದೆ ತಾಯಿ ಕೊಟ್ಟಿರುವ ಬೆಲೆ ಬಾಳುವ ಚಿನ್ನದ ಬಳೆ ಮಾರಬೇಕಾ? ನಿಮ್ಮ ಕಷ್ಟದ ಮುಂದೆ ಇದಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ. ನಿಮ್ಮ ಆತ್ಮಗೌರವದ ಮುಂದೆ ಇದು ಒಂದು ಲೋಹ ಅಷ್ಟೇ. ಸುಜಿಯ ಮಾತಿಗೆ ಉತ್ತರ ನೀಡಲಾಗಲಿಲ್ಲ. ಅವಳನ್ನೇ ದಿಟ್ಟಿಸಿ ನೋಡಿದ. ಆತ್ಮವಿಶ್ವಾಸವನ್ನು ಸೂಚಿಸುತ್ತಿದ್ದ ಕಂಗಳಲ್ಲಿ ಪ್ರೀತಿ ತುಂಬಿತ್ತು. ಉದ್ವೇಗ ಸಹಿಸಲಾರದೆ ಅವಳನ್ನು ಎರಡೂ ಕೈಗಳಿಂದ ಬರಸೆಳೆದು ಅಪ್ಪಿಕೊಂಡ. ಅವಳ ಪ್ರೀತಿಯಲ್ಲಿ ಮಿಂದು ತೇಲಿದ ಸತೀಶನ ಮನಸ್ಸು ಹಗುರವಾಗಿತ್ತು. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number nine four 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 eight zero three seven seven six two ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.